सीने में गोली खाको ये आजादी लेतो। ये देश हमारा।
ಭಾಷಣದ ವೇಳೆ ಪೋಡಿಯಂ ಗ್ಲಾಸ್ ಪುಡಿ ಪುಡಿ ಮಾಡಿದ ಸಚಿವ ಜಮೀರ್ ಅಹಮದ್ ಖಾನ್. ಮಾತಿನ ಭರದಲ್ಲಿ ಡಯಾಸ್ ಗುದ್ದಿದ ಸಚಿವ ಜಮೀರ್. ಅಭಿಮಾನಿಗಳ ಅಬ್ಬರದೊಂದಿಗೆ ಬಿಜೆಪಿ ವಿರುದ್ಧ ವೀರಾವೇಶದ ಭಾಷಣ ಮಾಡಿದ ಜಮೀರ್.
ग्लास फुट गया, ग्लास फुट गया, ग्लास फुट गया। मगर पठान को हाथ फटता नहीं। सीने में गोली खाको ये आजादी लेतो। ये देश हमारा, देश हमारा, ये देश हमारा, ये देश ನಮ್ಮ ದೇಶ नहीं तो स्वामी, सीने में गोली खाको ये आजादी लेतो। ये देश हमारा, देश हमारा, ये देश हमारा, ये।
2024ರ ಲೋಕಸಭಾ ಚುನಾವಣೆ ಕದನ ರಣರಂಗವಾಗಿದ್ದು, ಅಭ್ಯರ್ಥಿಗಳ ಪರವಾಗಿ ಮತ ಸೆಳೆಯಲು ವಿಪಕ್ಷಗಳ ವಿರುದ್ಧ ಸಮಾವೇಶದಲ್ಲಿ ವೀರಾವೇಶದ ಭಾಷಣ ಮಾಡುವುದು ಕಾರ್ಯಕರ್ತರ ಉತ್ಸಾಹ, ಪ್ರೋತ್ಸಾಹ ಹೆಚ್ಚುವಂತೆ ಮಾಡುತ್ತದೆ. ಇಂದು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಬೆಳಗಾವಿಯ ಗೋಕಾಕ ಪಟ್ಟಣದಲ್ಲಿ ಬಿಜೆಪಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ಚುನಾವಣಾ ಪ್ರಚಾರ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ಜಮೀರ್, ಈ ದೇಶ ನಮ್ಮದು, ಬ್ರಿಟಿಷರ ವಿರುದ್ಧ ಹಿಂದೂ ಮುಸ್ಲಿಂ ಎನ್ನದೆ ನಾವೆಲ್ಲರೂ ಒಂದು ಎಂದು ಹೋರಾಡಿ ಫಲವಾಗಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಈ ದೇಶ ನಮಗೂ ಕೂಡ ಸೇರಿದೆ. ಆದರೆ ಬಿಜೆಪಿಯವರು ಶಾಂತಿ ಸಾಮರಸ್ಯವನ್ನ ಹೊಡೆಯಲು ಹೊರಟಿದ್ದಾರೆ ಎಂದು ಆಕ್ರೋಶ ಭರಿತವಾಗಿ ಡಯಾಸ್ ಗುದ್ದಿ ಗುದ್ದಿ ಮಾತನಾಡಿದರು. ಅವರ ವೀರಾವೇಶದ ಭಾಷಣ ಕೇಳುತ್ತಿದ್ದಂತೆ ಸಮಾವೇಶದಲ್ಲಿ ಸೇರಿದ್ದ ಕಾರ್ಯಕರ್ತರು, ಸ್ಥಳೀಯರು ಕೇಕೆ ಚಪ್ಪಾಳೆ ಬಾರಿಸಿದ್ರು. ಮತ್ತಷ್ಟು ಗಟ್ಟಿ ಧ್ವನಿಯಲ್ಲಿ ಬಿಜೆಪಿ ಸರ್ಕಾರದ ಕೋಮುವಾದಿ ಮನಸ್ಥಿತಿಯ ಬಗ್ಗೆ ಮಾತನಾಡುತ್ತಿದ್ದಂತೆ ಪೋಡಿಯಂ ಗ್ಲಾಸ್ ಪುಡಿ ಪುಡಿಯಾದ ಪ್ರಸಂಗ ನಡೆಯಿತು. ಕ್ಷೇತ್ರದಾದ್ಯಂತ ಕಾಂಗ್ರೆಸ್ ಪಕ್ಷದ ಪರವಾಗಿ ಅಲೆಯಿದೆ. ಮೋದಿ ಬಂದರೂ ಯಾವುದೇ ಪರಿಣಾಮ ಬೀರುವುದಿಲ್ಲ. ದೇಶದ 70 ವರ್ಷ ಇತಿಹಾಸದಲ್ಲಿ ಕಾಂಗ್ರೆಸ್ ಜನಪರವಾದ ಆಡಳಿತ ನೀಡುವುದಕ್ಕೆ ಅನೇಕ ಸಾಕ್ಷಿಗಳಿವೆ. ಆದರೆ ಬಿಜೆಪಿ ಆಡಳಿತದಲ್ಲಿ ಯಾವುದೇ ಸಾಧನೆಯಾಗಿಲ್ಲ. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸಾಧನೆಗಳನ್ನು ಜನತೆಗೆ ತಿಳಿಸಿ ನಾವು ಮತ ಕೇಳುತ್ತಿದ್ದೇವೆ. ಆದರೆ ಬಿಜೆಪಿಯವರು ಕೇವಲ ಸುಳ್ಳಿನ ಭರವಸೆಗಳನ್ನು ನೀಡುತ್ತಾರೆ ಎಂದು ಬಿಜೆಪಿ ವಿರುದ್ಧ ಕಿಡಿಕಾರಿದರು.
ನಮ್ಮ ಇಸ್ಲಾಂ ಧರ್ಮದಲ್ಲಿ ನಮಗೆ ಜಾತಿ ಭೇದ ಮಾಡಿ ಅಂತ ನಮ್ಮ ಇಸ್ಲಾಂ ಧರ್ಮ ಯಾವತ್ತೂ ನಮ್ಗೆ ಹೇಳ್ಕೊಟ್ಟಿಲ್ಲ. हमारा इस्लाम सिखा को कि तासुब करो, नफरत की करो, हमारा इस्लाम सिखाया। हमारा इस्लाम क्या सिखाता है? सो मजहब नहीं सिखाता आपस में बैर रखना। हिंदी है हम, हिंदुस्तान हमारा, सारे जहां से अच्छा हिंदुस्तान हमारा। हमारा ये हिंदुस्तान बीजेपी का नहीं, मुल्क को आजादी लाने वाला मुसलमान, मुल्क को आजादी लाने वाला मुसलमान। आज भी जाको इंडिया गेट के अंदर, बोर्ड के अंदर देखो, शहीदा की लिस्ट के अंदर 70वीं सदी मुसलमान सीने में गोली खा को आजादी लेने वाला मुल्क।
पीठ में हमें गोली, पीठ में हमें गोली, सीने में गोली खा तो ये आजादी ले तो ये देश हमारा, देश हमारा, ये देश हमारा, ये ನಮ್ಮ ದೇಶ ಇದು ಸ್ವಾಮಿ. ನಾವೆಲ್ಲ ಸೇರಿ ಸ್ವಾಮಿ ಇದ್ದದಿಲ್ಲ, ನಾವು ಎಲ್ಲ ಸೇರಿ ತ್ಯಾಗ ಮಾಡಿ ಈ ದೇಶದ ಬಿಜೆಪಿ ಅವರು ತಂದಿಲ್ಲ. वो चले ग्लास में मामूल रे, ये पठान का हाथ रे, ये ग्लास फटेगा, हाथ फटता नहीं। ये हाथ में हाथ में नहीं, ग्लास फूट गया, ग्लास फूट गया, ग्लास फूट गया, मगर पठान को हाथ फटता नहीं। ये पठान का हाथ है। ಗ್ಲಾಸ್ ಹೊಟ್ಟೋಗಿದೆ ಸರ್. ನಮ್ಮ ಸಮಾಜದಲ್ಲಿ ಪಠಾಣ್ ಪಠಾಣ್ಗೆ ಏನೂ ಆಗಲ್ಲ. ಏ ದ್ವೇಷ ಸರ್ ನಮಗೆ, ನೋವು ಸರ್ ನಮಗೆ. ನಾವೆಲ್ಲ ಒಂಥರ ಪ್ರೀತಿಯಿಂದ ಅಣ್ಣ ತಮ್ಮಂದ್ರಂಗೆ ನಮ್ಮ ದೇಶದ ಬಗ್ಗೆ ನಾವು ಅಭಿಮಾನ ಇಟ್ಕೊಂಡು ನಾವೆಲ್ಲ ಇಲ್ಲಿ ಬಾಳ್ತಾ ಇದ್ದೀವಿ. ಈ ಬಿಜೆಪಿ ಅವರು ಬಂದು ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್ ಎಲ್ಲ ಒಂದ್ ಕಡೆ दुख होता जी, दर्द होता जी, दर्द होता, दुख होता। कई के वास्ते करी उनकी सियासत थी, उन्होंने चलाने के वास्ते। अब देखिए जाति में 2023 से पहले, 23 से पहले कौन सी हुकूमत थी? कौन सी हुकूमत थी? कौन सी हुकूमत थी जी 2023 से पहले? कांग्रेस हुकूमत आने के पहले कौन सी हुकूमत थी? वो हुकूमत के अंदर तुम्हें लोग अमन सुकून से थे कि जी? अमन सुकून से थे। क्या क्या मसले? हिजाब पहले इसका मसला आया, हिजाब का मसला आया, बाद में हलाल कट का मसला ले लेके, लाउड स्पीकर का ले लेके, जाते जाते जो है हमारा रिजर्वेशन कौन दिया था रिजर्वेशन? वीरप्पा मोइली 6% रिजर्वेशन का रेकमेंड करे थे। वो टाइम वो हुकूमत चलेगी तो देवेगौड़ा साहब चीफ मिनिस्टर बने, हमारा 6% की वजह 4% रिजर्वेशन हमने दिए। कब दिया था? तो 30 साल पहले। जाते जाते भी वो रिजर्वेशन लेने को चले गए बीजेपी वाले, वो रिजर्वेशन निकाल डाले।